ಬಂದದೀವ. ನಾವು ಎ ಪಿ ಎಂ ಸಿ ವಿರೋಧ ಅಲ್ವೇ ಅಲ್ಲ, ಇದು ಒಂದೇ ಮಾತು. ಅದು ಚಾಲೋ ಇರ್ಲಿ, ಚಾಲೋ ಇರ್ಬೇಕ. ಯಾರ ಬಂದ್ ಮಾಡುದು ಬಂದ್ ಮಾಡ್ತಾರೋ ಇದು ತಪ್ಪು ಕಲ್ಪನೆ. ಇದು ಎರಡನೇ ವಿಷಯ. ಇದ ನಮಗೆ ಎಲ್ಲಿ ಸಮೀಪ ಆಕತಿ, ಯಾವ ಮಾರ್ಕೆಟ್ ಸಮೀಪ ಆಕತಿ, ಅದ ಜೈ ಕಿಸಾನ್ ಮಾರ್ಕೆಟ್ ಆಗಿರ್ಬೋದು, ನಮ್ಮ ಊರಾಗ ಆಗಿರ್ಬೋದು, ಎಲ್ಲೇ ಆಗಿರ್ಬೋದು, ಅದ ಹಕ್ಕ ಮಾರುವಂತ ಹಕ್ಕ ಸ್ವಾತಂತ್ರ್ಯ ಅದು ನಮಗೈತೆ. ನೀವು ಡೈವರ್ಟ್ ಮಾಡುದಾಗ್ಲಿ ಇದನ್ನ ಮಾಡುದಾಗ್ಲಿ ದಯವಿಟ್ಟು ಮಾಡಬೇಡ್ರಿ. ಇದು ಒಂದೇ ಮಾತ್. ಎರಡನೇದು ಏನಂತಂದ್ರ ಏನೇನು ಹೇಳಕತ್ತಾರ, ಏ ರೈತ ಮುಖಂಡ್ರು ಇದ ಖಾಸಗೀಕರಣಕ್ಕ ಪ್ರೋತ್ಸಾಹ. ಅರೆ ದಿನಂಪ್ರತಿ ಕೆಜಿ ಕೆಜಿ ರೈತರು ಏನ್ ಕಾಯಿಪಲ್ಯ ತಗೊಂಡ್ ಬರಾಕತ್ತಾರಲ್ಲ, ಅದಕ್ಕ ಬೇಡಿಕೆ ಎರಡು ಆಡುವ ಎರಡು ಮಾರ್ಕೆಟ್ ಅದು ಅಂದ್ರ ಬೇಡಿಕೆ ಆಗುದಿಲ್ರಿ. ಹತ್ತು ಕಿಲೋಮೀಟರ್ ಸಮೀಪ ನಮ್ಮ ರೈತ ಅಂತಮ್ಮ ಮಾರ್ಗ ಮಾರ್ಕೊಂಡು ಹೋದಂತಂದ್ರ ನಮ್ಗೆ ರೇಟ್ ಹೆಚ್ಚಿಗೆ ಸಿಗುದಿಲ್ಲ. ಸಣ್ಣ ಮಾತ. ಇನ್ನೊಂದು ಹೇಳ್ಬೇಕಂತಂದ್ರ ಈ ಬೆಳಗಾವಿ ಜಿಲ್ಲೆಯ ಉಸ್ತುವಾರಿ ಅವರು, ಅವ್ರ ಮೇಲೆ ನಮಗ ಬಹಳ ವಿಶ್ವಾಸ ಐತಿ. ಇವ್ರೇನ್ ರೈತ ಸಮೂಹ ರೈತ ಕುಲ ಐತಿ, ಅವ್ರು ನಮ್ಮ ಕೈ ಬಿಡಂಗಿಲ್ಲ ಅಂತ ಅನ್ನೋದು ನಮಗ್ ವಿಶ್ವಾಸ ಐತಿ. ಜಿಲ್ಲಾಧಿಕಾರಿ ಅವ್ರು ಏನ್ ಮಾಡ್ತಾರ ನಮ್ಗೆ ಗೊತ್ತಿಲ್ಲ, ಜಿಲ್ಲಾಧಿಕಾರಿ ಅವ್ರು ಏನ್ ಮಾಡ್ತಾರ ಗೊತ್ತಿಲ್ಲ, ಕಮಿಷನರ್ ಅವ್ರು ಏನ್ ಮಾಡ್ತಾರ ಗೊತ್ತಿಲ್ಲ. ಅಲ್ಲೇ ಮೈಕ್ ಒಂದ್ ಸ್ವಲ್ಪ ಬಂದ್ ಮಾಡ್ರಿ ಅದನ್ನ. ನಾವ್ ಏನ್ ಹೇಳುದು ಅಂತಂದ್ರ ಈ ಜಿಲ್ಲೆ ಒಳಗ ಜಿಲ್ಲಾ ಉಸ್ತುವಾರಿ ಅವರು ಎಷ್ಟೋ ಸಲ ಈ ಮುಖಂಡರ ಜೊತೆ ನಮ್ಮ ಜೊತೆ ಎಲ್ಲ ಮೀಟಿಂಗ್ಗಳು ಮಾಡಿ ಚಾಲೋ ಇರ್ತತಿ, ಅದನ್ನ ಬಂದ್ ಮಾಡುಗುಡುದಿಲ್ಲ ಅಂತ ಏನ್ ಹೇಳ್ಯಾರು, ಆ ವಿಶ್ವಾಸ ನಮಗೈತೆ. ರೈತರ ಮೇಲೆ ಅನ್ಯಾಯ ಮಾಡಂಗಿಲ್ಲ, ರೈತರ ಹೊಟ್ಟೆ ಮೇಲೆ ಅವ್ರ ಕಾರ್ ಇಡಂಗಿಲ್ಲ ಅಂತ ಅನ್ನೋದು ನಮಗ್ ಗೊತ್ತೈತಿ. ಅದು ಸಕ್ಸಸ್ ಆಗೇ ಆಗ್ತದೆ.
ನಾವು ರೈತರ ಅಂದ್ರೆ ರೈತರ ಎಲ್ಲ ಜಾತಿ ಒಂದರಿ, ಅದ್ರೊಳಗೆ ಬೇರೆ ಬೇರೆ ಏನಿಲ್ಲ. ಇವ್ರದ್ದು ಮಾಗಣಿ ಏನೈತಿ, ನಮ್ಮ ಅಣ್ಣವ್ರು ಏನು ಹೇಳ್ರು ಅದು ಕರೆಕ್ಟ್ ಐತಿ. ಆದ್ರೆ ಏನಾಗಕತ್ತೈತ್ರಿ, ಯಾವ ರೈತಗ ಎ ಪಿ ಎಮ್ ಸಿ ಇರಲಿ, ಯಾವುದೋ ಒಂದು ಮಾರ್ಕೆಟ್ ಇರಲಿ, ಆ ಥರ ಒಳಗೆ ಮಾಡೋದೇನು ಕಲ ಚಲಾಟ ಏನು ಐತ್ರಲ್ಲ, ಆ ಥರ ಏನಾಗೈತ್ರಿ, ಯಾವುದೋ ಒಂದು ಗೊಬ್ಬರ ಬರಲಿ, ಒಂದು ತಾಡ್ಪತ್ರಿ ಬರಲಿ, ಒಂದು ಏನು ಬಂದ್ರೆ ಅಲ್ಲಿ ಮುಖಂಡ್ರ ಅಲ್ಲಿ ಇವ್ರ ರಿಸಿಪ್ಟ್ ತೊಗೊಂಡು ಹೋಗಬೇಕು, ಅವ್ರಿಗೆ ಕೊಡಬೇಕು. ಇದು ರೈತರ ಸಂಬಂಧ ಮಾಡಿಂದ ಐತ್ರಿ.
ಅಲ್ಲ, ಇವತ್ತು ಮಾರ್ಕೆಟ್ ಬಗ್ಗೆ ಹೇಳಿ ಸರ್, ಜೈ ಕಿಸಾನ್ ಮಾರ್ಕೆಟ್.
ಮಾರ್ಕೆಟ್ ಇದು ಮಾರ್ಕೆಟ್ದಾಗೂ ಇದೈತ್ರಿ. ತಮ್ಮ ಆ ಮನುಷ್ಯರ ಅವ್ರ ಮಾರ್ಕೆಟ್ ಆಗಬೇಕು, ದುಸ್ರೇದವ ಅಲ್ಲಿ ಬರುಗುಡುದಿಲ್ಲ, ಮಾರುಗುಡುದಿಲ್ಲ. ಯಾಕೆ ಮಾರುಗುಡುದಿಲ್ಲ ರೀ? ಎಲ್ಲ ಕಡೆನೂ ಆಗಬೇಕು. ಎಲ್ಲರೂ ಎಲ್ಲ ರೈತರು ತನ್ನ ತನ್ನ ಸ್ವಂತ ಇದು ಮಾರಬೇಕು. ಅವ್ರಿಗೆ ಏನು ಅವ್ರದ್ದು ಗ್ರೂಪ್ ಇದೆ, ಆ ಗ್ರೂಪ್ಗೆ ಅವ್ರು ಮಾರ್ತಾರೆ ರೀ, ಅವ್ರಿಗೆಲ್ಲ ಅವ್ರಿಗೆ ಸೌಲಭ್ಯ ಕೊಡ್ತಾರೆ ರೀ. ಅವ್ರು ತಗೋಬೇಕಲ್ರಿ. ಅವ್ರಿಗೆ ಕೊಡೋದಿಲ್ಲ, ಇದು ಬಂದ್ ಮಾಡ್ರಿ, ದುಸ್ರಿ ಕಡೆ ತಗೋರಿ. ಆದ್ರೆ ಏನು ಮಾಡ್ತಾನೆ ರೀ ರೈತ?
ದೂರಿಂದ ಬರೋದಿರ್ತೈತಿ, ಕಿಲೋಮೀಟ್ರ್ ಎರಡು ಕಿಲೋಮೀಟ್ರ್ ಹೆಚ್ಚಾದ್ರೂ ಅವ್ರಿಗೆ ರಿಕ್ಷಾದವ್ರ, ಆಟೋದವ್ರ, ಗಾಡಿಯವ್ರ ಅವರು ತೊಂದರೆ ಕೊಡ್ತಾರೆ ರೀ. ಆ ದುಡ್ಡು ಹೋದ್ರೆ ಒಂದು ನೂರು ರೂಪಾಯಿ ಆಗೋದಿತ್ತಂದ್ರೆ ನಾಲ್ಕುನೂರು ಹೇಳ್ತಾರೆ ರೀ, ಐದುನೂರು ಹೇಳ್ತಾರೆ. ಆ ದುಡ್ಡೆಲ್ಲ ಅಲ್ಲೇ ಹೋಗಿಬಿಡ್ತಾವೆ. ಹೋಗುವಾಗ ಅವು ಮಾಳ್ವೆ ಅವು ಏನು ತೊಗೊಂಡಿಂದ ಟೊಮ್ಯಾಟೊ ಇದು ಅಲ್ಲೇ ಚೆಲ್ಲಿ ಹೋಗ್ತಾನು. ಅದು ಆಗಬಾರ್ದು ರೀ. ಯಾರು ಬಾಯಾಗ ಬೀಳಬೇಕು, ರೈತರು ಕಷ್ಟಪಟ್ಟು ಇದು ಮಾಡಿನ ಇರ್ತಾನು. ಆ ಥರದಿಂದ ಧನ್ಯವಾದ.
ಸರ್, ತಮ್ಮ ಹೆಸರು?
ನಾವ್ರ ಟಿ ಕೆ ಪಾಟೀಲ್.